ನೋಡಿ ಬನ್ನಿ, ಇಲ್ಲಿ ಒಂದು ಗಾಡಿ ಇದೆ, ಕುಕ್ನೂರು ಟು ಮಂಗಳೂರು. ಬಾಯ್ ಬಂದ್ಬಿಟ್ಟು ಗದಗ್ ಅಂದರೆ ಕುಕ್ನೂರು ಅಂದರೆ ಇಲ್ಲಿ ರೂರಲ್ ಅದು ರೂಟು, ರೂರಲ್ ರೂಟ್ ಗಾಡಿ. ಆ ಮಂಗಳೂರಲ್ವ, ಉಡುಪಿ ಮಂಗಳೂರಲ್ವ, ಇಲ್ಲೇ ರೂಟ್ ರೂರಲ್ ಗಾಡಿ ಮಂಗಳೂರು ಅಂದ್ಬಿಟ್ಟು. ನೋಡಿ ಕಾಣಿಸ್ತಿದೆಯಾ ಗಾಡಿ? ಗದಗ್ ಮಂಗಳೂರು ರೂರಲ್ ರೂಟ್. ಇದನ್ನು ಕುಕ್ನೂರು ಡಿಪೋನೇ ಗಾಡಿ. ಕುಕ್ನೂರು ಗದಗ್ ಬಾಯ್ ಬಂದ್ಬಿಟ್ಟು ತಿಪ್ಪಾಪುರ. ನಾನು ಬಸ್ಗೆ ವೇಟ್ ಮಾಡ್ತಾ ಇದ್ದೀನಿ ಇವಾಗ. ಲಿಂಗ್ಸೂರ್ ಸೈಡು ಯಾವ ಬಸ್ ಏನೂ ಬಂದಿಲ್ಲ. ನೋಡಿ ಬೋರ್ಡ್ ಹಾಕಿದೆ ಇವಾಗ, ಹಾವೇರಿ ಟು ಗದಗ್. ಇವಾಗ ಬಂದ್ಬಿಟ್ಟು ಸವಣೂರು ಲಕ್ಷ್ಮೇಶ್ವರ. ಹಾವೇರಿ ಟಿವಿ ಗಾಡಿ ನಿಂತಿದೆ. ಇದು ಬಂದ್ಬಿಟ್ಟು ಕಲಬುರ್ಗಿ ಓಡ್ತಾ ಇತ್ತು ಗಾಡಿ ಮೊದಲು. ಹೌದು, ನೋಡೋಣ ಬನ್ನಿ, ಬೋರ್ಡ್ ನೋಡೋಣ, ಗೊತ್ತಾಗುತ್ತೆ ಯಾವ ರೂಟ್ ಹೋಗುತ್ತೆ ಅಂತ. ಹಾವೇರಿ ಗದಗನೇ ಇರ್ಬೋದು ಗಾಡಿ. ನೋಡಿ ಈ ಥರ ಇದೆ bus stand entry point. Gadag Hubballi. ಅದು ಒಂದು ಆಟಿಂಗ್ ಆಗಿದೆ. ಬನ್ನಿ ಗೈಸ್, KSRTC ಗಾಡಿ ನೋಡೋಣ. ಗದಗ್ ಕೋಲಾರ ವಾಯ್ ಬಂದ್ಬಿಟ್ಟು ಬೆಂಗಳೂರು, ದಾವಣಗೆರೆ, KR ನಗರ, ಹೊಸಪೇಟೆ ಅಲ್ಲ ಹೊಸಕೋಟೆ, ಕೋಲಾರ. ಕೋಲಾರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಆಟಿಂಗ್ ಆಗಿದೆ, ನೆಟ್ ಸರ್ವಿಸ್ ಗಾಡಿ. ಬನ್ನಿ, ಇವಾಗ ಬಂದಿದ್ದಾವೆ ಗಾಡಿಗಳು, ಲಾಂಗ್ ರೂಟ್ ಗಾಡಿಗಳು ಬಂದಿದ್ದಾವೆ.
ನೋಡಿ ಯಾವುದೇ ಗಾಡಿ ಇದೆ, 37 ಪಾಸಿಂಗ್ ಗಾಡಿ ಇದೆ ನೋಡಿ, ಯಾವುದೇ ರೂಟ್. ಬಳ್ಳಾರಿ ಹೊಸಪೇಟೆ ಹುಬ್ಬಳ್ಳಿ. ನೋಡಿ ಲಾಂಗ್ ರೈಡರ್ ಗಾಡಿ ಬಂದಿದೆ. ಯಾದಗಿರಿ ಟು ಧಾರವಾಡ, ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಕುಷ್ಟಗಿ, ಗದಗ್, ಹುಬ್ಬಳ್ಳಿ, ಧಾರವಾಡ. ಯಾದಗಿರಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಬನ್ನಿ ನೋಡೋಣ, ಗಾಡಿಗಳು ಇದ್ದಾವೆ. ಅಫಜಲ್ಪುರ ಟು ಬ್ಯಾಡಗಿ, ವಾಯ್ ಬಂದ್ಬಿಟ್ಟು ಸಿಂದಗಿ, ಮುದ್ದೇಬಿಹಾಳ, ಇಳಕಲ್, ಗಜೇಂದ್ರಗಡ, ಗದಗ್, ಸವಣೂರು, ಹಾವೇರಿ. ಬ್ಯಾಡಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. K 27 F 788 ಗಾಡಿ ನಂಬರ್ ಬಂದ್ಬಿಟ್ಟು. Gadag to Koppal non stop service. ಪಕ್ಕದ ಇರೋದನ್ನು ಕೊಪ್ಪಳ ಗಾಡಿನ, ಗದಗ್ ಕೊಪ್ಪಳ. ನೋಡಿ ಹುಬ್ಬಳ್ಳಿ ಟು ಸಿಂಧನೂರು ಬಂದ್ಬಿಟ್ಟು ಗದಗ್, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಸಿಂಧನೂರು. K 36 F 14 45, ಸಾರಿ 57. ಸಿನ್ನೂರು ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಇವಾಗ ಬಂದಿದೆ, ಸಿನ್ನೂರು ಹೋಗ್ತಾ ಇದೆ ಗಾಡಿ. ಇದು ಬಂದ್ಬಿಟ್ಟು ಗಜೇಂದ್ರಗಡ ಟು ಗದಗ್, ವಾಯ್ ಬಂದ್ಬಿಟ್ಟು ಗಜೇಂದ್ರಗಡ ರೂರಲ್ ಅಂದರೆ ನರೇಗಲ್ಲು, ನಿಡಗುಂದಿ, ಗಜೇಂದ್ರಗಡ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಸ್ಟಾಪ್ ಜಾಸ್ತಿ ಸ್ಟಾಪ್ ಗಾಡಿ ಇಲ್ಲಿ. ನೋಡಿ Gadag bus stand time table ಬಂದು ಹುಬ್ಳಿಗಿದೆ, ಬಳ್ಳಾರಿ, ಕೊಪ್ಪಳ, ಗಂಗಾವತಿ, ಸಿನ್ನೂರು, ಮಾನ್ವಿ, ರಾಯಚೂರು, ಮಂತ್ರಾಲಯಕ್ಕಿದೆ, ಗುಲ್ಬರ್ಗ, ಬೀದರ್ಕಿದೆ, ಬಸವ ಕಲ್ಯಾಣ, ಚಿಂಚೋಳಿ, ಸೇಡಂಕಿದೆ ಗಾಡಿ. ಹಾವೇರಿ, ಯಾದಗಿರಿ, ಲಿಂಗಸ್ಗೂರು ಇದೆ, ಮಸ್ಕಿ ಇದೆ, ಇಟ್ಟಿ ಇದೆ ಗಾಡಿ, ಹುನಗುಂದಕ್ಕೆ ಇದೆ ಗಾಡಿ, ಹರಿಹರ, ಮೈಸೂರು, ಧಾರವಾಡ, ರೋಣ. ನೋಡಿ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಬೇಕಿದ್ದರು ಹೇಳ್ತೀನಿ. ಕುಚ್ಚಲಕಲ್ಲಿ, ಸಿರಿಸಿ, ಶಿಕಾರಿಪುರ, ಶಕ್ತಿನಗರ, ಮುಂಡ್ರಿಗಿ, ಮುಂಬೈ ಇದೆ, ಪುಣೆ, ಕೊಲ್ಲಾಪುರ, ಕಾರವಾರ, ಬೆಳಗಾವಿ, ಬೈಲಹೊಂಗಲ, ಸಂಕೇಶ್ವರ ಇದೆ. ಇಲ್ಲಿ ಬಂದ್ಬಿಟ್ಟು ನೋಡಿ ಒಂದು ತಿರುಪತಿಗಿದೆ ಗಾಡಿ, ಹೋಗಿರ್ಬೋದು, ಟೈಮ್ ಆಗಿದೆ. ಅರಸೀಕೆರೆ ಇದೆ, ಯಡಿಯೂರು, ಹಿರೇಕೆರೂರು, ಮೈಸೂರು, ಅರಸೀಕೆರೆ, ಸೊಲ್ಲಾಪುರ, ಗುಡ್ಡಾಪುರ, ಇಳಕಲ್ಗಿದೆ ಗಾಡಿಗಳು. ನೋಡಿ ಒಂದು ಸ್ಟಿಕರಿಂಗ್ ಗಾಡಿ ಬಂದಿದೆ ನೋಡಿ.
ಬಿಳಂಗವ ಟು ಮುಂಡ್ರಿಗಿ ವಾಯ ಬಂದ್ಬಿಟ್ಟು ಅಥಣಿ, ಜಮಖಂಡಿ, ಬಾಗಲಕೋಟೆ, ರೋಣ, ಗದಗ, ಮುಂಡ್ರಿಗಿ, ಬೆಟಗೇರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಬಸವೇಶ್ವರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು, ಬಿಳಗಂಗವ್ವ ಬಸವೇಶ್ವರ ಎಕ್ಸ್ಪ್ರೆಸ್.